Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭ ವಂದನೆಗಳು. ಈ ದಿನದ ದೇವರ ವಾಕ್ಯ ಪೌಲನು ರೋಮಾಪುರದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 8ನೇ ವಚನ. ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಸಾಲವೂ ನಿಮಗೆ ಇರಬಾರದು. Romans 13th chapter 8th verse. Be under obligation to no one. The only obligation you have is to love one another. ಇಲ್ಲಿ ದೇವರ ವಾಕ್ಯದಲ್ಲಿ ನಮಗೆ ತಿಳಿಸಲ್ಪಡ್ತಾ ಇದೆ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕು ಎಂಬುದಾಗಿ. ನಾವು ನಮ್ಮಂತೆಯೇ ನಮ್ಮ ನೆರೆಯವರನ್ನು ಪ್ರೀತಿಸಬೇಕು. ಈ ಒಂದು ಋಣವೇ ಹೊರತು ನಮ್ಮ ಜೀವಿತದಲ್ಲಿ ಯಾವ ಸಾಲವೂ ಇರಬಾರದು ಪ್ರಿಯರೇ. ನಾವು ಎಂದಿಗೂ ಸಾಲಕ್ಕೆ ದಾಸರಾಗಬಾರದು. ಅನೇಕ ಜನರು ತಾವು ತಿಳಿಯದೆ ಸಾಲದೊಳಗೆ ಹೋಗಿಬಿಡುತ್ತಾರೆ, ತಿಳಿಯದೆ ಸಾಲಕ್ಕೆ ದಾಸರಾಗಿರುತ್ತಾರೆ. ಆದರೆ ಅದನ್ನು ಬಿಟ್ಟು ನಾವು ನಮ್ಮಲ್ಲಿರುವ ಹಣವನ್ನು ಹೇಗೆ ಖರ್ಚು ಮಾಡಬೇಕು ಎಂಬುದಾಗಿ ತೀರ್ಮಾನಿಸಬೇಕು. ನಾವು ಸರಿಯಾದ ರೀತಿಯಲ್ಲಿ ತೀರ್ಮಾನಿಸಿ ಯಾವುದು ಅವಶ್ಯಕವೋ ಅಷ್ಟು ಮಾತ್ರ ನಾವು ಉಪಯೋಗಿಸಲು ಕಲಿತಿರಬೇಕು. ಯಾವುದು ಅನಾವಶ್ಯಕವಾಗಿದೆಯೋ, ಯಾವುದು ಆಡಂಬರವಾಗಿದೆಯೋ ಅದನ್ನು ನಾವು ವಿವೇಚಿಸಿ ತಿಳಿದುಕೊಳ್ಳುವ ಶಕ್ತಿ ನಮ್ಮಲ್ಲಿ ಇರಬೇಕು ಪ್ರಿಯರೇ. ಧರ್ಮೋಪದೇಶ ಕಾಂಡ 28:12 ನಾವು ನೋಡುತ್ತೇವೆ, ಯೆಹೋವನು ನಮಗೆ ಈ ವಾಗ್ದಾನವನ್ನು ನೀಡ್ತಾ ಇದ್ದಾರೆ. ನೀವು ಅನೇಕ ಜನಗಳಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಎಂಬುದಾಗಿ. ಹೌದು, ದೇವರು ನಮಗೆ ಕೊಡುವ ಈ ವಾಗ್ದಾನದ ವಾಕ್ಯವನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಈ ವಾಗ್ದಾನದ ವಾಕ್ಯಕ್ಕಾಗಿ ನಾವು ಆತನಲ್ಲಿ ಕಾದಿರಬೇಕು, ಆತನನ್ನೇ ನಿರೀಕ್ಷಿಸಿಕೊಂಡಿರಬೇಕು. ಆಗ ದೇವರು ನಮಗೆ ಆಶೀರ್ವಾದವನ್ನು ನೀಡುತ್ತಾನೆ. ಯೆಹೋವನು ಆಕಾಶದಲ್ಲಿರುವ ತನ್ನ ಜಲನಿಧಿಯನ್ನು ತೆರೆದು ನಮ್ಮ ಮೇಲೆ ಆಶೀರ್ವಾದದ ವರ್ಷವನ್ನು ಸುರಿಸಲಿರುವನು. ಅದನ್ನು ಬಿಟ್ಟು ನಾವು ಕೇವಲ ಮನುಷ್ಯ ಮಾತ್ರದವರನ್ನು ನಂಬುವುದಾದರೆ, ಮಾನವ ಮಾತ್ರದವರಲ್ಲಿ ನಾವು ನಂಬಿಕೆ ಇಡುವುದಾದರೆ ಕರ್ತನು ನಮಗೆ ಕೈ ಬಿಡುವನು. ನಾವು ಸಾಲ ಕೊಡುವವರನ್ನು, ಗಿರಣಿ ಅಂಗಡಿಯವರನ್ನು, ಬ್ಯಾಂಕ್ಗಳನ್ನು ಮಾತ್ರ ನಿರೀಕ್ಷಿಸುವುದಾದರೆ ಕರ್ತನು ನಮ್ಮ ಕೈ ಬಿಡುವನು. ಅದನ್ನು ಬಿಟ್ಟು ಕರ್ತನು ನಮ್ಮ ಜೀವಿತದಲ್ಲಿ ಕೊಡುವ ಈ ವಾಗ್ದಾನದ ವಾಕ್ಯವನ್ನು ನಾವು ನಿರೀಕ್ಷಿಸುವುದಾದರೆ, ಕಾಯ್ದು ಕುಳಿತಿರುವುದಾದರೆ ದೇವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡುತ್ತಾನೆ. ದೇವ ಮಕ್ಕಳೇ, ಯಾವ ಸನ್ನಿವೇಶದಲ್ಲಿಯೂ ನಾವು ಕರ್ತನಿಗೆ ಸೇರಬೇಕಾದ ದಶಮಾಂಶವನ್ನು ಆತನಿಗೆ ಕೊಡುವುದಾದರೆ ಕರ್ತನು ಆಕಾಶದ ದ್ವಾರವನ್ನು ತೆರೆದು ನಮ್ಮ ಮೇಲೆ ಆಶೀರ್ವಾದವನ್ನು ಸುರಿಸುವನು. ಆ ಆಶೀರ್ವಾದಕ್ಕಾಗಿ ನಾವು ಕಾಯ್ದಿರೋಣ. ಆಕಾಶದ ಪಕ್ಷಿಗಳನ್ನು ನಾವು ದೃಷ್ಟಿಸುವುದಾದರೆ ಅವು ಎಲ್ಲಿಯೂ ಸಾಲ ತೆಗೆಯುವುದಿಲ್ಲ ಪ್ರಿಯರೇ. ಆದಾಗ್ಯೂ ಕರ್ತನು ಅವುಗಳನ್ನು ಸುಂದರವಾಗಿ ಕಾಪಾಡುತ್ತಾ ಇದ್ದಾನೆ. ಅಡವಿಯ ಹೂವುಗಳನ್ನು ನಾವು ದೃಷ್ಟಿಸುವುದಾದರೆ ಯೆಹೋವನು ಅವುಗಳನ್ನು ಉಡಿಸಿ ತೊಡಿಸುತ್ತಾ ಇದ್ದಾನೆ. ಈ ರೀತಿ ಪಕ್ಷಿಗಳಿಗೆ ಹೂವುಗಳಿಗೆ ಉಡಿಸುವಂಥ ದೇವರು, ಪ್ರತಿನಿತ್ಯ ಉಣಿಸುವಂಥ ದೇವರು ನಮ್ಮನ್ನು ಕೂಡ ಆಶೀರ್ವದಿಸುತ್ತಾನೆ. ಆದುದರಿಂದ ಕರ್ತನ ಬಳಿ ಬಂದು ಕರ್ತನಿಗಾಗಿ ನಾವು ಕಾದಿರೋಣ, ಕರ್ತನನ್ನು ಘನಪಡಿಸೋಣ, ಕರ್ತನನ್ನು ಸ್ತುತಿಸೋಣ, ಕೇವಲ ಕರ್ತನ ಮೇಲೆ ಮಾತ್ರ ಆತುಕೊಳ್ಳೋಣ. ಆಗ ದೇವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡುತ್ತಾನೆ. ನಾವು ಒಬ್ಬರನ್ನೊಬ್ಬರು ಪ್ರೀತಿಸಬೇಕೆಂಬ ಋಣವೇ ಹೊರತು ಬೇರೆ ಯಾವ ಸಾಲವೂ ನಮ್ಮಲ್ಲಿ ಇರಬಾರದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯೇ, ಭೂ ಪರಲೋಕಗಳ ಒಡೆಯನೇ, ನಿನಗೆ ಸ್ತೋತ್ರಪ್ಪ. ನೀವು ನಮ್ಮ ಜೀವಿತದಲ್ಲಿ ಅನೇಕ ವಾಗ್ದಾನದ ವಾಕ್ಯಗಳನ್ನು ಕೊಟ್ಟು ಅದನ್ನು ನೆರವೇರಿಸ್ತಾ ಇದ್ದೀರಿ ಕರ್ತನೆ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ಯಾವ ಸಾಲವೂ ನಮ್ಮಲ್ಲಿ ಇರಬಾರದು ಎನ್ನುವ ವಾಕ್ಯ ಎಂದು ನಮಗೆ ಕೊಟ್ಟಿದ್ದೀರಿಯಪ್ಪ. ಒಬ್ಬರನ್ನೊಬ್ಬರು ಪ್ರೀತಿಸಿರಿ ಎಂಬುದಾಗಿ ಕಲಿಸಿದ್ದಿ ತಂದೆ, ಅದಕ್ಕಾಗಿ ಸ್ತೋತ್ರ. ನಮ್ಮಂತೆಯೇ ನಮ್ಮ ನೆರೆಯವರನ್ನು ಪ್ರೀತಿಸುವ ಗುಣವನ್ನು ನಮಗೆ ಕೊಟ್ಟು ದಯಪಾಲಿಸು ಸ್ವಾಮಿ. ನೀವು ಅನೇಕ ಜನರಿಗೆ ಸಾಲ ಕೊಡುವಿರೇ ಹೊರತು ಸಾಲ ತೆಗೆದುಕೊಳ್ಳುವುದಿಲ್ಲ ಎನ್ನುವ ವಾಗ್ದಾನದ ವಾಕ್ಯ ಕೊಟ್ಟಿದ್ದೀರಿ ಕರ್ತನೆ, ಆಶೀರ್ವಾದ ಮಾಡಪ್ಪ. ಇಂದು ಅನೇಕ ಜನರು ಸಾಲವೆಂಬ ದಾಸಕ್ಕೆ ಬಂಧಿತರಾಗಿದ್ದಾರೆ ಕರ್ತನೆ. ಎಲ್ಲ ಪ್ರಿಯ ದೇವಜನರನ್ನ ನಿನ್ನ ಮುಂದೆ ಜ್ಞಾಪಿಸ್ತೇನಪ್ಪ. ಅವರು ಆ ಸಾಲವೆಂಬ ಸಮಸ್ಯೆಯಿಂದ ಹೊರಬರಲಿಕ್ಕೆ ನೀನು ಸಹಾಯ ಮಾಡಪ್ಪ. ನಿನ್ನ ಆಕಾಶದ ದ್ವಾರಗಳನ್ನು ತೆರೆದು ಅವರ ಮೇಲೆ ನಿನ್ನ ಆಶೀರ್ವಾದವೆಂಬ ಮಳೆಯನ್ನು ಸುರಿಸುವಪ್ಪ. ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.